ನಾನು ನಿಮ್ ಟಿವಿಗಳಲ್ಲಿ ನೋಡಿದ್ದೆನು ಅಂದ್ರೆ ದೇಶದ ಬಗ್ಗೆ ಕಮ್ಯುನಿಸ್ಟ್ ಇಟ್ಕೊಂಡಿರಂತ ಕಮ್ಯುನಿಸ್ಟ್ ಪಾರ್ಟಿಯ ರೂಪದಲ್ಲಿ ಕೆಲವು ಬಸವ ಸನ್ಯಾಸಿ ಸ್ವಾಮಿಗಳು ಕೆಲವರು ಮತ್ತೆ ಸ್ವಾಮಿಗಳು ಈ ರೀತಿ ಮಾಡ್ತಾ ಇದಾರೆ ಬಸವ ತಾಲಿಬಾನ್ಗಳಾಗಿದ್ದಾರೆ ಅವರಾದ ಸಾಮೂಹಿಕವಾಗಿ ಹೇಳಿಲ್ಲ ಕೆಲವು ವ್ಯಕ್ತಿಗಳು ಉದಾಹರಣೆಗೆ ದೇವರು ತಗೊಂಡು ಗುಲೆಗಿಸಿರಿ ಮಾಂಸ ತಿನ್ರಿ ಅದೇ ರೀತಿ ದಾರು ಕುಡಿರಿ ಈ ರೀತಿ ಹೇಳ್ತಾ ಇರಂತ ಆ ಬಸವ ತಾಲಿಬಾನ್ ಅಂತ ಅವ್ರಿಗೆ ಕರೆದ ವಿನಃ ಹಿಂದೂ ಸಮಾಜದ ಎಲ್ಲರ ಬಗ್ಗೆನು ಅವ್ರ ಗೌರವ ಇರೋ ನಾನು ಕಂಡಿದ್ದೇನೆ ಬಸವ ತಾಲಿಬಾನ್ ಅಂತಂದ್ರೆ ಈ ಒಂದು ಲಿಂಗಾಯತ ಸಮಾಜದಲ್ಲಿರಂತ ಕೆಲವು ಸನ್ಯಾಸಿಗಳು ಈ ಹೇಳಿಕೆ ಕೊಟ್ಟಿದಾರಲ್ಲ ಅವರಿಗೆ ಬಸವ ತಾಲಿಬಾನ್ ಅಂತ ಕರೆದಿರೋದು ಲಿಂಗಾಯತ ಸಮಾಜದಲ್ಲಿರುವಂತಹ ಕೆಲವು ವ್ಯಕ್ತಿಗಳು ಬಸವ ಸಂಸ್ಕೃತಿ ಹೊರಟರು ಬಸವ ಸಂಸ್ಕೃತಿ ಅಂತ ಹೊರಟರು ಆ ಸಂದರ್ಭದಲ್ಲಿ ದೇವ್ರ ಬಗ್ಗೆ ಟೀಕೆ ಮಾಡಿದ್ರು ವ್ಯಕ್ತಿಗಳ ಬಗ್ಗೆನು ಹೆಂಡ ಕೊಡೀರಿ ಮಾಂಸ ತಿಂದಿರಿ ಅಂತ ಹೇಳಿದ್ರು ಇಂಥ ಬಸವ ಅನುಯಾಯಿಗಳಿಗೆ ಸನ್ಯಾಸಿಗಳಿಗೆ ತಾಲಿಬಾನ್ ಅಂತ ಕರೆದ್ರೇನ ಬೇರೆ ಏರಿಗೂ ಅಲ್ಲ